ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಬೆಳಗ್ಗೆ ನೂರು ಪಾಯಿಂಟ್ ಏರಿಸ್ಬಿಟ್ಟಪ್ಪ. ಸರಿ, ಏನೋ ಇವತ್ತು ಏರಿಸ್ಬಿಟ್ಟ, ನಿನ್ನೆ ಇಳಿಸ್ದ, ಮೊನ್ನೆ ಇಳಿಸ್ದ. ಬ್ಯಾಂಕ್ ನಿಫ್ಟಿನ ಡಮಾರ್ ಅಂತ ಹಾಕಿ ಕೂಡ ಕೆಳಗಡೆ ಇಳಿದ್ಬಿಡ್ತು. Nifty minus seven points, Bank Nifty minus one sixty, gold ನಲ್ವತ್ತು ರೂಪಾಯಿ ಡೌನು, ಏಯ್ಟ್ ತೌಸಂಡ್ ನೈನ್ ಹಂಡ್ರೆಡ್ಗೆ ಮೇಲೇ. ಸೊ ಇದೇನೇ ಇವತ್ತಿನ ನ್ಯೂಸ್. ನಿನ್ನೆ S and P five hundred ಒಂಥರ ತಟ್ಟಾಡಿ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಯಿತು. ಇವತ್ತು ಫ್ಯೂಚರ್ಸ್ ಡೌನು, ಸ್ವಲ್ಪ ಕುತೂಹಲಕಾರಿಯಾಗಿ ಏರ್ತು. ಏನಕ್ಕೆ ಅಂದರೆ ಟ್ರಂಪ್ ಟ್ಯಾರಿಫ್ನ ಬ್ಯಾನ್ ಮಾಡಿಬಿಟ್ರು. ಟ್ರಂಪ್ ಇದೆಲ್ಲ ಆಗಲ್ಲ, ಇದು ಮದರ್ ಆಫ್ ಡೆಮಾಕ್ರಸಿ, ಇದಕ್ಕೆ ಮೇಲೆ ನಾನು ಕೋರ್ಟ್ಗೆ ಹೋಗ್ತೀನಿ ಅಂತ ಭಾಗವತರ್ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಭಾಗವತರ ಮೇಲೆ ಕೇಸ್ ಮೇಲೆ ಕೇಸ್ ಇವಾಗಲೇ ಶುರುವಾಗ್ಬಿಡ್ತು. So more uncertainty. ಈ ಅನ್ಸರ್ಟನಿಟಿನಲ್ಲಿ, ವೊಲೆಟಾಲಿಟಿನಲ್ಲಿ ನಮಗೇನಾದರೂ ಚಾನ್ಸ್ ಸಿಗುತ್ತಾ ಅಂತ ನೋಡೋದೇ ನಮ್ಮ ಕೆಲಸ. ಆದರೆ ಇವತ್ತು ದೊಡ್ಡದಾಗಿ ಹಾಕಿ ತೆಗೆಯುವಂಥ ಕೆಲಸ. ನಿನ್ನೆ ನೀವು I T ಸಿಗೆ ಹಾಕಿ ತೆಗ್ದಿಲ್ಲ ಅಂದರೆ ಇವತ್ತು ಹಾಕಿ ತೆಗಿಬೋದು. I T C ಇನ್ನೂ ಇಳಿಯುತ್ತೆ. ಈಗಾದ್ಮೇಲೆ ಒಂದೇ ಸಲ ಇಳಿತಾ ಅಂತ ನಾನು ಕೇಳಿದಂದರೆ ಬ್ಯಾಟ್ ಇನ್ನೂ ಸ್ವಲ್ಪ ಮಾರ್ತಾನೆ. ಇದೇನೇ I T C news. Tata Motors ಏನು ಹೇಳ್ತಾರೆ ಅಂದರೆ, ಆಲ್ರೆಡಿ ಗಲ್ಫಲ್ಲೆಲ್ಲ ಇರುತ್ತೆ ಟಾಟಾ ಬಸ್ಸು, ಅಶೋಕ್ ಲೇಲ್ಯಾಂಡ್ ಬಸ್ ಅಂತ. ಈಗ ನಾವು ನಾರ್ತ್ ಆಫ್ರಿಕಾ ಮಾರ್ಕೆಟಲ್ಲಿ ಇಳಿತೀವಿ, ಈಜಿಪ್ಟಲ್ಲಿ ಇಳಿತೀವಿ ಅಂತಾರೆ. ಸೊ ಈಜಿಪ್ಟ್ ಅನ್ನೋದು ಒಂದು ಸಿಕ್ ಮಾರ್ಕೆಟು. ಬೇಸಿಕ್ಲಿ ಏನಂದರೆ ಈ ಈಜಿಪ್ಷಿಯನ್ ಪೌಂಡು ಈ ಫಾಲಲ್ಲಿ ಇರುತ್ತೆ. ಅವರು ಬಂದು ಈಸಿಯಾಗಿ ಜಾಪನೀಸ್, ಚೈನೀಸ್ ಜೊತೆ ಕಾಂಪೀಟ್ ಮಾಡ್ಬೋದು ಅಂತ ಇವರು ಏಳು ಕಮರ್ಷಿಯಲ್ ವೆಹಿಕಲ್ ಮಾರ್ಕೆಟ್ ಜೊತೆ ಇಳೀತಿದ್ದಾರೆ. ಅದೇ ಸಮಯದಲ್ಲಿ ಎನ್ ಚಂದ್ರಶೇಖರ್ ಏನು ಹೇಳ್ತಾರೆ ಅಂತ, ಟಾಟಾ ಕಮರ್ಷಿಯಲ್ ವೆಹಿಕಲ್ನ ಬೇರೆಯಾಗಿ ಬೇರ್ಪಡಿಸಿದ್ರಲ್ಲಿ ದಿನ ನಮಗೆ ಪ್ಯಾಸೆಂಜರ್ ಕಾರಲ್ಲಿ ಈ ಆಕ್ಸಿಜನ್ಗೆ ಕೊಡ್ತಾ ಇದ್ದಿದ್ದನ್ನ ಬಿಟ್ಬಿಟ್ಟು ಸ್ವಂತವಾಗಿ ಬಿಸ್ನೆಸ್ನ ಡೆವಲಪ್ ಮಾಡ್ತಾರೆ ಅಂತ. ನಾನು ನಮ್ಮ ವಿಷ್ಣು ಜೊತೆ ಸೇರಿ ಒಂದು ಪ್ರೋಗ್ರಾಮ್ ಮಾಡುವಾಗ ನೋಡಿದೆ, ಈ ಕುಟ್ಟಿ ಆನೆ ಅಂತ ಒಂದು ಏಸು ಮೂವತ್ತ್ ಮೂರು ಲಕ್ಷ ಮಾರಿದೆ. ಟಾಟಾ ಫೋರ್ not seven ಹನ್ನೆರಡೂವರೆ ಲಕ್ಷ ಗಾಡಿ ಮಾರಿದೆ. ಆದರೆ ಟಾಟಾಗೆ ಕಾರ್ ಮಾಡೋದಕ್ಕೆ ಗೊತ್ತಿಲ್ಲ, ನಾವು ಹೇಳ್ತಾ ಇರ್ತೀವಿ. ಸೊ ಇದೇನೇ ವಿಷಯ. ಆ ಚಿಕ್ಕ ಆನೆ ಮೇಲೆ ಕವರ್ನ ಹಾಕಿ ಮ್ಯಾಜಿಕ್ ಅಂತ ಒಂದು ಗಾಡಿ ಹಾಕಿ ಅದನ್ನು. ಸೊ ಈ ಕಮರ್ಷಿಯಲ್ ವೆಹಿಕಲ್ ಅನ್ಸಕ್ಸೀಡ್ ಬಿಸ್ನೆಸ್ ಆಗಿದ್ರು ಲಾಂಗ್ ಟರ್ಮ್ಗೆ ಅದೇನೇ ಟಾಟಾದು ಫೌಂಡೇಶನ್. ಅದು ಒಂದು ಬೇರೆ ಬಿಸ್ನೆಸ್ ಆಗಿ ಬೇರೆ Tata passenger vehicle, Tata electric vehicle, ಟಾಟಾದು J L R ಅವರು ಟಾಟಾ ಟೆಕ್ನಾಲಜಿ ಶೇರು, ಆಮೇಲೆ ಟಾಟಾ ಕ್ಯಾಪಿಟಲ್ದು ಶೇರು, ಇದೆಲ್ಲ ಈ ಕಂಪ್ನಿನಲ್ಲೇ ಇರುತ್ತೆ. ಒಂದು ಶೇರ್ ಇದರಲ್ಲಿದ್ದರೆ ಇನ್ನೊಂದು ಶೇರ್ ಅದರಲ್ಲಿರುತ್ತೆ. ಎನ್ ಚಂದ್ರಶೇಖರು ಟಾಟಾ ಕೆಮಿಕಲ್ ಬೋರ್ಡ್ ಇಂದ ರಿಸೈನ್ ಆಗಿಬಿಟ್ರು. ಎಸ್ ಪದ್ಮನಾಭನ್ ಅಂತ ತುಂಬ ದಿವಸದಿಂದ ಟಾಟಾದಲ್ಲಿ ಇನ್ಸರ್ ಅವರನ್ನು ತಿರ್ಗಾ ಈಗ ಬೋರ್ಡ್ ಚೇರ್ಮನ್ ಆಗಿ ಮಾಡಿದ್ದಾರೆ. ಲೈಟಾಗಿ ಬಾಲ್ ಜರುಗ್ತಾ ಇದೆ ಅನ್ನೋದಕ್ಕೆ ನಮಗಿದು ಸಿಗ್ಬೋದು. ಹೊಸ ಕುಟುಂಬ, ಹೊಸ ಜನ, ಹೊಸ ಫೇವರಿಸಮ್, ಹೊಸ ವ್ಯಕ್ತಿ ಅನ್ನೋದು ನಮಗೆ ಅರ್ಥ ಆಗ್ತಾ ಇದೆ. ಅದಾನಿ ಸಹ ಅನ್ನೋರು.
ಅಡಿಷ್ನಲ್ ಡೈರೆಕ್ಟರ್ ಆಗಿ ಬಂದು ಸೇರ್ತಾ ಇದ್ದಾರೆ ಈ ಕಂಪ್ನಿನಲ್ಲಿ. ಸೊ ಇದೇನೇ ಟಾಟಾ ಕುಟುಂಬದ ಬಗ್ಗೆ ನ್ಯೂಸು. ಇಂಡಸ್ಇಂಡ್ ಬ್ಯಾಂಕಲ್ಲಿ ಬಂದಿರೋ ನ್ಯೂಸ್ ಏನು? ಸುಮನ್ ಕಾತಿಪಾಲ್ಯನು ಈ ನ್ಯೂಸ್ ಗೊತ್ತಾಗಿ ಸೆನ್ಸಿಟಿವ್ ಇನ್ಫಾರ್ಮೇಷನ್ ಮಾರ್ಕೆಟ್ ಪಬ್ಲಿಕಲ್ಲಿ ಇಟ್ಟು ಸ್ಟಾಕ್ನ ಮಾರಿದ್ರು. ಅದರಿಂದ ಟ್ರೇಡಿಂಗಿಂದ ಐದು ವರ್ಷ ಬ್ಯಾನ್ ಅಂತ ಹೇಳ್ಬಿಟ್ರು. ಆ ಮಿಕ್ಕಿರೋ ದುಡ್ಡನ್ನು ಕಿತ್ಕೊಳ್ಳೋದಕ್ಕೆ ನೋಡ್ತಾರೆ. ಸೊ ಅವರ ಹಳೆ ಎಕ್ಸಿಕ್ಯೂಟಿವ್ಸ್ ಮೇಲೆ ಆ್ಯಕ್ಷನ್ ತಗೋತಾರೆ. ಇದು ಮಾರ್ಕೆಟ್ ಕೆಳಗಡೆ ಹೋಗುತ್ತೆ. ಪಲ್ಟಿ ಹೊಡೆದು ಬೆಳಗ್ಗೆ ಇಂಡಸ್ಇಂಡು ಅಪ್ಪಲ್ಲಿತ್ತು. ಚೈನಾ ಮ್ಯಾಗ್ನೆಟ್ ಎಕ್ಸ್ಪೋರ್ಟ್ ಮಾಡಲ್ಲ, ಅದರಿಂದ ಇಂಡಿಯಾದಲ್ಲಿ ಕಾರ್ ಪ್ರೊಡಕ್ಷನ್ ಕಡಿಮೆ ಅಂತ ಒಂದು ವದಂತಿನ ಹರಡಿಸಿದ್ದಾರೆ. ಮಾರ್ನಿಂಗ್ ಕಾಂಟೆಕ್ಸಲ್ಲಿ ಎರಡು ಇಂಪಾರ್ಟೆಂಟ್ ಆರ್ಟಿಕಲ್, ಆ ಆರ್ಟಿಕಲ್ಲು ಹಿಂದೂಸ್ತಾನ್ ಯೂನಿಲಿವರ್ ಬಗ್ಗೆ ಬಂದಿದೆ. ಹಿಂದೂಸ್ತಾನ್ ಯೂನಿಲಿವರ್ ಯಾಕೆ ಅದನ್ನು ಮಾರ್ತಾ ಇಲ್ಲ, ಮಾರಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿದರು. ಯಾಕಂದರೆ ಈ mutual fund owners fund managers ಹತ್ರ ಹೇಳ್ತಾರೆ, ಗ್ರೋತೇ ಇಲ್ಲ, ಆ ಕಂಪನಿನ ಇಟ್ಕೊಂಡು ನೀವು ಎಷ್ಟು ದಿನ ನೇತಾಡ್ತಿರ್ತೀರಾ, ಆ ಕಂಪನಿನ ನೀವು ಡಂಪ್ ಮಾಡ್ಬೋದು ಅಂತ. ಇದನ್ನೇ ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ. ಇಲ್ಲಿ ಹಿಂದೂಸ್ತಾನ್ ಯೂನಿಲಿವರ್ನ ಡಂಪ್ ಮಾಡಿಬಿಟ್ಟು ಆ ಥರ ಯೂನಿಲಿವರ್ ಮೇಲೆ ನಿಮಗೆ ಪ್ರೀತಿ ಇದ್ದರೆ ತಗೊಳ್ಳಿಪ್ಪ, ಯಾಕೆ ಇಲ್ಲಿ ತಗೋತೀರಾ ಅಂತ ಕೇಳ್ತಿದ್ದೆ. ಅದು ಡೀಟೇಲ್ಡಾಗಿ ಇನ್ನೊಂದು ಆರ್ಟಿಕಲಲ್ಲಿ ಏನಂದರೆ, ಅರ್ಬನ್ ಏರಿಯಾದಲ್ಲಿ ಆಲ್ರೆಡಿ ಪ್ರೆಷರ್ ತುಂಬ, ಈ ರೂರಲ್ ಏರಿಯಾದಲ್ಲಿ ತಾಂಬರ್, ಅದಾದಮೇಲೆ ಜ್ಯೋತಿ ಲ್ಯಾಬ್ಸ್ದು ಈಸೋ, ಅದು ಈ ವಾಷಿಂಗ್ ಸೋಪು ಇದೆಲ್ಲ ಹೆವಿ ಪ್ರೆಷರ್ ಕೊಡ್ತಿದೆ. ವಿಪ್ರೋನು ಪ್ರೆಷರ್ ಕೊಡ್ತಿದೆ, ಅದರಿಂದ ವಿಮ್ ಅನ್ನೋ ಬ್ರ್ಯಾಂಡೇ ಪ್ರೆಷರಲ್ಲಿದೆ ಅಂತ ಹೇಳಿದ್ರಂತೆ. ಇದನ್ನು ನಾನು ಓದ್ತಾ ಇರೋ ನನ್ನ ವೈಫ್ ಏನು ಹೇಳಿದ್ರು, ಯಾರು ಇನ್ಮೇಲೆ ಸರ್ಫ್ ಎಕ್ಸೆಲ್ ತಗೋತಾರೆ, ಅಮೆಝಾನಲ್ಲೇ ಅದೇ ಥರ ಒಂದು ಲಿಕ್ವಿಡ್ ಇಟ್ಟಿದ್ದಾರೆ, ಇವನು ಒಂದು ಕೆ ಜಿ ಕೊಡೋದನ್ನು ಅವನು ಐದು ಲೀಟ್ರ್ ಕೊಡ್ತಾ ಇದ್ದಾನೆ, ಅದರಿಂದ ಫೋರ್ ಟೈಮ್ಸ್ ಎಕ್ಸ್ಟ್ರಾ ಬರ್ತಾ ಇದೆ. ನಿಮಗೆ ಗೊತ್ತಿಲ್ವಾ, ನಾನು ಆರು ತಿಂಗಳಿಂದ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ, ನಾನು ಸರ್ಫ್ ಯೂಸ್ ಮಾಡಿ ಐದು ತಿಂಗಳಾಯಿತು ಅಂತಂದರು. ಇದನ್ನು ನೋಡಿದ್ರೆ ಸರ್ಫ್ ಎಕ್ಸೆಲ್ಗೆ ಚೊಂಬೆ. ಯಾಕಂದರೆ ನಮ್ಮ ಮನೆಯಲ್ಲಿ ಮುಂಚೆ ನಾನು ಸರ್ಫ್ ಎಕ್ಸೆಲ್ಲೇ ಯೂಸ್, ನನ್ನ ವೈಫ್ ಇನ್ನೂ ಸರ್ಫ್ ಎಕ್ಸೆಲ್ಲೇ ಯೂಸ್ ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀನಿ. ಅವರು ಅಮೆಝಾನ್ಗೆ ಪಕ್ಷ ಬದಲಾಯಿಸಿ ಆರು ತಿಂಗಳಾಯಿತು ಅನ್ನೋಂಥ ಶಾಕ್. ಈ ಥರ ವಿಷಯ ಎಲ್ಲ ನೋಡೋವಾಗ ಯೂನಿಲಿವರ್ಗೆ ದೊಡ್ಡ ಪ್ರಾಬ್ಲಮ್ ಇರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಅದರಿಂದ ಈಗ ಸದ್ಯಕ್ಕೆ ಯೂನಿಲಿವರ್ ಎದ್ದೊಳ್ಳೋ ಥರ ಬಂದಿದೆ. ಇದೇ ಥರನೇ ಏಷ್ಯನ್ ಪೇಂಟ್ಸ್ ಕೂಡ ಇದನ್ನು ಕನ್ಸಿಸ್ಟೆಂಟ್ ಆಗಿ ಕಾಂಪೌಂಡ್ ಮಾಡಬೇಕು ಕಾಂಪೌಂಡ್ ಮಾಡಬೇಕು ಅಂತೀರ, ಕಾಂಪೌಂಡು ಮಾಡಲ್ಲ, ಏನೂ ಮಾಡಲ್ಲ. ಇದರಿಂದ ನಾವೇನು ತಿಳ್ಕೊಬೇಕು ಅಂದರೆ ವಜ್ರದ ಸೂಜಿನ ನಾವು ತಗೋಬಾರ್ದು ಅಂತ. ಈ ಟಿ ಟಿ ಕೆ ಪ್ರೆಸ್ಟೀಜು ಅದೇ ಥರನೇ ಹೋಯಿತು. ಆ ರೂಪಾಯಿಗೆ ಹೋದಾಗ ಯಾಕೆ ತಗೋಬಾರ್ದು ಅಂತ ಕೇಳಿದ್ರಿ, ಯಾರೂ ತಗೊಂಡಿಲ್ಲ. ಈಗ ಮಾರ್ಕೆಟು ಓವರಾಲ್ ಆಗಿ ಕನ್ಸಂಪ್ಷನ್ಸ್ ಕಡಿಮೆ ಆಗಿದೆ. ಪಾಪ ಟಿ ಟಿ ಕೆ ಪ್ರೆಸ್ಟೀಜು ಕಡಿಮೆ ಆಗೋಯ್ತು.
ತಿರ್ಗಾ ಪ್ರಾಫಿಟ್ಟು ಕಡಿಮೆ ಆಗೋಯಿತು, ಆರುನೂರ ಇಪ್ಪತ್ತು ರೂಪಾಯಿಗೆ ಬಂದ್ಬಿಟ್ಟು. ಇದೆಲ್ಲ ಏನು ಎಕ್ಸಾಂಪಲ್ ಅಂದರೆ, ನೀವು ಯಾಕೆ ವಜ್ರದ ಸೂಜಿಯನ್ನು ಮುಟ್ಟಬಾರ್ದು, ವಜ್ರದ ಸೂಜಿಯನ್ನು ಮುಟ್ಟಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದು ಎಕ್ಸಾಂಪಲ್ಲು. ತುಂಬ ಜನ ಹೇಳ್ತೀರಾ ನಾವು ಇಪ್ಪತ್ತು ವರ್ಷ ವೆಯ್ಟ್ ಮಾಡ್ತೀವಿ ಅಂತ. ನೀವು ಇಪ್ಪತ್ತು ವರ್ಷ ವೆಯ್ಟ್ ಮಾಡಿದ್ರೂ ಹಿಂದೂಸ್ತಾನ್ ಯೂನಿಲಿವರ್ ಎಲ್ಲೂ ಹೋಗೋಲ್ಲ, ನೆಸ್ಲೆ ಎಲ್ಲೂ ಹೋಗೋದಿಲ್ಲ, ಈ ಶೇರ್ಸ್ ಯಾವುದು ಎಲ್ಲೂ ಹೋಗೋದಿಲ್ಲ. ವ್ಯಾಲ್ಯೂ ಇನ್ವೆಸ್ಟಿಂಗ್ ಅನ್ನೋ ಗ್ರೂಪಲ್ಲಿ ನೀವು ಇರೋದ್ರಲ್ಲೇ ಕಡಿಮೆ ಹತ್ತು ರೂಪಾಯಿ ಶೇರು ಐದು ರೂಪಾಯಿಗೆ ತೊಗೊಂಡ್ರೇ ನೀವು ಸ್ವಲ್ಪ ದುಡ್ಡು ಮಾಡ್ಬೋದು. ಹತ್ತು ರೂಪಾಯಿ ಶೇರ್ನ ಇಪ್ಪತ್ತು ರೂಪಾಯಿಗೆ ತೊಗೊಂಡ್ರಿ ಅಂದರೆ ನೀವು ದುಡ್ಡೇ ಮಾಡೋಕ್ಕಾಗಲ್ಲ. ಸರಿ, ಈಗ ಇದೆಲ್ಲ ಮುಗಿದೋಯ್ತು. ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಒಂದು ಬಂತು. ಯಾವುದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗು? ನ್ಯಾಟ್ಕೋದು ರಿಸಲ್ಟ್ಸ್ ಬಂದಿದೆ. ನಾನು ಬೇಕು ಅಂತಲೇ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋತೀರಾ? ಸರಿ, ನಾವು ಎಂಟು ನಿಮಿಷ ಮಾತಾಡಿದ ಮೇಲೆ ನ್ಯಾಟ್ಕೋ ಬಗ್ಗೆ ಮಾತಾಡೋಣ. ಆಗ ಎಂಟು ನಿಮಿಷ ನೀವು ಕೆ ನೋಡ್ತೀರಾ ಅಂತ ನಾನು ವೇಟ್ ಮಾಡಿದೆ. ನ್ಯಾಟ್ಕೋ ಆ್ಯಕ್ಚುಲಾಗಿ ಆರು ಪರ್ಸೆಂಟ್ ಏರಿತ್ತು. ನೋ ಡಿವಿಡೆಂಟು. ಮೂರು ಸಾವಿರದ ಐನೂರು ಕೋಟಿ ದುಡ್ಡಿಟ್ಟಿದ್ದಾರೆ. ಹೈದ್ರಾಬಾದಲ್ಲಿ ನಾನ್ನೂರು ಎಕರೆ ಲ್ಯಾಂಡ್ ಇಟ್ಟಿದ್ದಾರೆ. ಹೋದ ವರ್ಷ ಸ್ವಲ್ಪ ಮಾತ್ರ ಮೈಕ್ರೋಸಾಫ್ಟ್ಗೆ ಮಾರಿದ್ರು. ಯಾಕಂದರೆ ಡಬಲ್ ಟೈಮ್ ದುಡ್ಡು ಕೊಡ್ತೀವಿ, ನಾವು ಡೇಟಾ ಸೆಂಟರ್ ಹಾಕ್ತೀವಿ ಅಂತ ಹೇಳಿದರು. ಆ ಥರ ಮಾರ್ಕೆಟ್ ವ್ಯಾಲ್ಯೂಗೆ ತ್ರೀ ಟೈಮ್ಸ್ ಕೊಟ್ಟರೆ ಕೊಡ್ತೀವಿ, ಬಿಟ್ಟರೆ ಇಲ್ಲಾಂದರೆ ನಾನ್ನೂರು ಎಕರೆನ ನಾವು ಬೀಗ ಹಾಕಿ ಪ್ಯಾಕೆಟಲ್ಲಿ ಇಟ್ಕೋತೀವಿ ಅಂತ ಹೇಳಿದ್ದಾರೆ. ನಾನ್ನೂರು ಎಕರೆ ಹೈದ್ರಾಬಾದಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಹಾಕಿ ನೋಡಿದ್ರಿ ಅಂದರೆ, ಇಲ್ಲಿ ಡಿಸ್ಕೌಂಟೆಡ್ ವ್ಯಾಲ್ಯೂ ಎಷ್ಟಿದೆ ಅಂತ ನೋಡಿದ್ರಿ ಅಂದರೆ ಅನ್ಲಾಕ್ ಪೊಟೆನ್ಷಿಯಲ್ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಬಟ್ ನಾವು ಇದಕ್ಕೋಸ್ಕರ ಇಲ್ಲಿ ಬಂದಿಲ್ಲ. ನೋವಾರ್ಟಿಸ್ಟು ಒಂದು ಇಂಜೆಕ್ಷನ್ನ ಇ ಎಮ್ ಐನಲ್ಲಿ ಮಾರ್ತಾ ಇದ್ದಾನೆ ಅಂತ. ಆ ಥರ ಇ ಎಮ್ ಐನಲ್ಲಿ ಮಾರ್ದಂಗೆ ಕಾಪಿ ಹೊಡೆದು ಚೀಪಾಗಿ ಮಾರುವಂಥ ಡ್ರಗ್ಸ್ಗೋಸ್ಕರನೇ ನಾವು ನ್ಯಾಟ್ಕೋಗೆ ಬಂದಿದ್ದೀವಿ. ನ್ಯಾಟ್ಕೋ ಮೇಯ್ನ್ಲಿ ಒಂದು ಕ್ಯಾನ್ಸರ್ ಸ್ಪೆಷಲಿಸ್ಟು. ಆ ಕ್ಯಾನ್ಸರ್ ಬಗ್ಗೆ ಅವರು ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತಿದ್ದಾರೆ. ಈಗೇನೋ ಬಾಯಲ್ಲೇ ಬರದೇ ಇರೋ ಒಂದು ಹೆಸರನ್ನು ಹೇಳಿ ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ಗೆ ಒಂದು ಡ್ರಗ್ ರೆಡಿ ಮಾಡಿದ್ದೀವಿ, ಸಮಯ ಬಂದಾಗ ಅದನ್ನು ಬಿಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆ ಏನು ಹೇಳಿದ್ರು, ಈ ರೆವಿಲ್ಮೆಂಟ್ ಅನ್ನೋದು ಈ ತಿಂಗಳೂ ನೆಕ್ಸ್ಟ್ ಕ್ವಾರ್ಟರ್ ಜೊತೆ ಎಕ್ಸ್ಕ್ಲೂಸಿವಿಟಿ ಮುಗಿದೋಗ್ಬಿಡುತ್ತೆ, ಅದರಿಂದ ರೆವೆನ್ಯೂ ಎಲ್ಲ ಕಡಿಮೆ ಆಗುತ್ತೆ, ಟ್ವೆಂಟಿ ಪರ್ಸೆಂಟು ನಮ್ಮ ಟರ್ನ್ ಓವರ್ ಕಡಿಮೆ ಆಗುತ್ತೆ, ತರ್ಟಿ ಪರ್ಸೆಂಟ್ವರೆಗೂ ನಮ್ಮ ಪ್ರಾಫಿಟ್ ಕಡಿಮೆ ಆಗೋದು. ನಾನು ಅಂದ್ಕೊಂಡೆ ಬೆಳಗ್ಗೆ ಈ ಥರ ಹೇಳಿದ್ರು ರಾಜೀವು, ಅವನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಅವನು ಶೇರ್ನ ಹೊಡಿತಾನೆ, ನಾವು ಹಾಕಿನ ಎತ್ಕೋಬೋದು ಅಂತ ಅಂದ್ಕೊಂಡೆ. ಆದರೆ ಅದು ನಡೆದಿಲ್ಲ. ಯಾಕಂದರೆ ಬೆಳಗ್ಗೆ ಬೇರೆ ವಿಷಯ ಹೇಳಿದ್ರು ಅವರು. ಹಿಂಗೆ ನಡೆದ್ರೂ ಮೈಲಾನ್ ಜೊತೆ ನಾವು ಡೀಲ್ ಮಾಡಿಬಿಟ್ವಿ ಬಾಸ್, ವಿಗೋವಿಗೆ ನಾವು ರೆಡಿಯಾಗಿದ್ದೀವಿ, ಸೆಮಿಗ್ಲೂಟೈಡ್ಗೆ ರೆಡಿಯಾಗಿದ್ದೀವಿ, second half of the year ನಾವು ಲಾಂಚ್ ಮಾಡ್ತೀವಿ, ನಮಗೆ ಎಕ್ಸ್ಕ್ಲೂಸಿವಿಟಿ ಇರುತ್ತೆ, ನಾವು ಥರ್ಡ್ ಪಾರ್ಟಿ ಟೈಅಪ್ ಮಾಡಿ ಕೂಡ ಮಾರ್ತೀವಿ, ನಾವೇ ಡೈರೆಕ್ಟಾಗಿ ಡಾಕ್ಟರ್ನ ನೋಡಿ ಕೂಡ ಮಾರ್ತೀವಿ, ಅದರಿಂದ ನಮಗೆ ಮಾರ್ಜಿನ್ ಇರುತ್ತೆ. ಆದರೆ ಆ ಮಾರ್ಜಿನ್ನ ನಾವು ಮೈಲನ್ ಜೊತೆ ಶೇರ್ ಮಾಡಬೇಕು. ಮೈಲನ್ಗೂ ನಮಗೂ ಎಷ್ಟು ಶೇರ್ ಅನ್ನೋದು ನಮ್ಮೊಳಗೆ ಇರುತ್ತೆ, ಅದನ್ನು ಈಗ ನಾನು ಹೇಳೋದಕ್ಕಾಗಲ್ಲ ಅಂತ ಹೇಳಿದ್ರು.
ಅದೇ ಥರ ಟ್ವೆಂಟಿ ಸೆವೆನಲ್ಲಿ ಈ ಓವರ್ಲ್ಯಾಪ್ ಆ್ಯಪ್ ಅಂತ ಒಂದು ಡ್ರಗ್ ಬಗ್ಗೆ ನಾನು ಹೇಳಿದ್ದೆ, ಕ್ಯಾನ್ಸರ್ ಡ್ರಗ್ಗು, ಅದನ್ನು ನಾನು ಒಳಗಡೆ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಈ ತರ್ಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಫಾಲೆಲ್ಲ ಒಂದು ಝೀರೋ ಸೇಲ್ಸ್ ಅಂತ ಅಂದ್ಕೊಂಡು ನಾನು ಮಾಡಿದೆ ಅಂತ ಹೇಳಿದ್ದಾರೆ. ಮಾರ್ಕೆಟಲ್ಲಿ ನಾನೀಗ ರೀಸೆಂಟಾಗಿ ಓಮನ್ಗೆ ಹೋಗಿದ್ದೆ. ಅಲ್ಲಿರೋ ಒಬ್ಬ ಹುಡುಗ ನೋವಾರ್ನಾಡಿಸ್ಕಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನು ಆ ಸೂಜಿ ಹಾಕಿದ್ರೆ ಎಷ್ಟು ವೆಯ್ಟ್ ಆಗುತ್ತೆ, ಸೆಲ್ಫ್ ಮೆಡಿಕೇಷನ್ನೇ ಮಾಡ್ಬೋದು, ನಾನು ಚುಚ್ಚಿದೆ ಇವನು ಚುಚ್ದ ಅಂತ ಮಾತಾಡ್ಕೊಂಡ್ರು. ಹಾಗೆ ನೋಡಿದ್ರೆ ಇಂಡಿಯಾದಲ್ಲಿ ಬ್ಲ್ಯಾಕಲ್ಲಿ ತುಂಬ ಮಾರ್ತಾ ಇದೆ, ಅದರಿಂದ ಅದು ಝೀರೋ ಸೇಲ್ಸ್ ಎಲ್ಲ ಆಗಲ್ಲ ಅಂತ ನಾವು ಕಾನ್ಫಿಡೆಂಟಾಗಿ ಇರ್ಬೋದು. ಬಟ್ ನಮ್ಮ ಬ್ಲಾಕ್ ಬಸ್ಟರ್ ಡ್ರಗ್ಗು ಈ ರ್ಯಾಶ್ ಜೊತೆ ಸೇರಿ ಡಿಸ್ಟ್ರಿಫಾರ್ಮ್ ಅಂತ ಮಸ್ಕ್ಯುಲರ್ ಸ್ಪೈನಲ್ ಡಿಸೀಸ್ಗೆ ಹಾಕೋದು, ಅದು ನಮಗೆ ಬ್ಲಾಕ್ ಬಸ್ಟರ್ ಡ್ರಗ್ ಆಗಿ ಬದಲಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅವ್ರು ಏನು ಹೇಳಿದ್ರು ಅಂದರೆ, ಬೇರೆಯವರೆಲ್ಲ ತುಂಬ ಪ್ರಾಡಕ್ಟ್ನ ಇಟ್ಟಿರ್ತಾರೆ, ನಾವು R O I C twenty percent aim ಮಾಡ್ತೀವಿ, ಅವರೆಲ್ಲ ಐದು ಆರು ಅನ್ನೋದನ್ನೇ ಆರ್ ಒ ಐ ಸಿ ಮಾಡ್ತಾರೆ, ಆದರೆ ನಾವು ಹೊಡೆದ್ವಿ ಅಂದರೆ ಇಪ್ಪತ್ತೇ ಹೊಡಿತೀವಿ. ಒಂದೇನೆಂದರೆ ನಾವು ಹೊರದೇಶಕ್ಕೆ ಹೋಗಿ, ಯಾವ ದೇಶ ಅಂತ ನಾನು ಹೇಳಲ್ಲ, ಆದರೆ ಹೊರದೇಶದಲ್ಲಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾನ್ ರೆಡಿ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ರೆಡಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಆ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಏನಾಗುತ್ತೆ ಅನ್ನೋದೇ ಈಗ ಪ್ರಶ್ನೆ. ಆ ಸಿ ಟಿ ಪಿ ಆರಲ್ಲಿ ಐವತ್ತು ಕೋಟಿನ ರೈಟ್ ಆಫ್ ಮಾಡಿಬಿಟ್ರು, ಇನ್ನೂ ಅದು ಬ್ರೇಕಿಗೆ ಬಂದಿಲ್ಲ. ಅದರಿಂದ ಮುಂದಿನ ವರ್ಷ ಬ್ರೇಕಿಂಗ್ ನಿಜವಾಗ್ಲೂ ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಒಂದು ಪ್ರಾಡಕ್ಟ್ನ ನಾವು ಫ್ಯಾಂಟಸಿಯಲ್ಲಿ ಎರಡು ವರ್ಷದಲ್ಲಿ ಬ್ರೇಕ್ ಇವನ್ ಆಗಿಬಿಡುತ್ತೆ ಅಂತ ನಾವು ಅನ್ಕೋತೀವಿ, ಆದರೆ ಸಮ್ಟೈಮ್ಸ್ ಅದು ನಾಲ್ಕೈದು ವರ್ಷ ಆಗುತ್ತೆ. ಆ ಥರ ನಾಲ್ಕೈದು ವರ್ಷ ಆಗಿದ್ದೆ ಈ ಸಿ ಟಿ ಪಿ ಆರ್ ಅಂತ ಹೇಳಿದ್ರು. ಸೊ ಓವರಾಲ್ ಆಗಿ ನೋಡಿದ್ರಿ ಅಂದರೆ ಎಲ್ಲಾದರೂ ಕೆಳಗಡೆ ಬಿತ್ತು ಅಂದರೆ ಹಾಕಿ ತೆಗಿಯೋದಕ್ಕೆ ನಮ್ಗೆ ಒಳ್ಳೆ ಟೈಮು. ಈ ಥರ ಸ್ಟಾಕ್ನೆಲ್ಲ ನಾವು ಕನ್ಸಿಡರ್ ಮಾಡಬೇಕು. ಇದನ್ನು ನೀವು ಕರೆಕ್ಟಾಗಿ ಕನ್ಸಿಡರ್ ಮಾಡಿರ್ತೀರಾ ಅಂತ ನಾನು ನಂಬ್ತೀನಿ. ಅದಾದಮೇಲೆ ಪೊಲೀಸಲ್ಲಿ ಸಿ ಎಸ್ ಆರ್ ಎ ಹಾಕ್ದೇನೆ, ಕಂಪ್ಲೇಂಟೇ ಮಾಡ್ದೇನೆ ಲೋಕ್ಪಾಲ್ ಬುಚ್ಚು ತುಂಬ thanks, ನೀವು ದುಡ್ಡು ತೊಗೊಂಡಿದ್ದೆಲ್ಲ ರೈಟು, ನಿಮ್ಮ ಮೇಲೆ ಎವಿಡೆನ್ಸೇ ಇಲ್ಲ ಅಂತ ಹೇಳ್ಬಿಟ್ರು. ನಾರ್ಮಲಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿನೇ ವಿಚಾರಿಸ್ಬೇಕು, ಬಟ್ ಇವರೇ ಕ್ಲಿಯರ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಬಿಟ್ರು, ಯಾರಿಗೂ ಕಂಪ್ಲೇಂಟೇ ಗೊತ್ತಿಲ್ದಂಗೆ. ಇಷ್ಟು ದಿನ ಲೋಕ್ಪಾಲ್ ಎಲ್ಲಿಕ್ಕೀಗ ಸಡನ್ನಾಗಿ ಲೋಕ್ಪಾಲ್ ಅಂತ ಬಂದ್ಬಿಡ್ತು. ಇದೇನೇ ಲೋಕ್ಪಾಲ್ ಬಗ್ಗೆ news. Nvidia after market hours ಆರು ಪರ್ಸೆಂಟ್ ಏರಿದೆ, ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಇವತ್ತು ಓವರಾಲ್ ಆಗಿ ಅಮೇರಿಕನ್ ಮಾರ್ಕೆಟ್ಗೆ ಏಟು. ಅದಾದಮೇಲೆ ಏನಂದರೆ ಈ ಮಾರ್ಕೋ ರೂಬಿಯೋ ಏನು ಹೇಳ್ದ ಅಂದರೆ, ಚೈನಾಲಿಂದ ಎಲ್ಲ ವೀಸಾನು ನಾನು ಕ್ಯಾನ್ಸಲ್ ಮಾಡ್ತೀನಿ ಅಂತ. ಅದರಿಂದ ತಿರ್ಗಾ ಈ ವೀಸಾ ಪ್ರಾಬ್ಲಮ್ ಎಲ್ಲ ದೊಡ್ಡದಾಗಿ ಬರುತ್ತೆ. ಈ I R C T C ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ, ಹತ್ತೇಳು ಪರ್ಸೆಂಟ್ ಪ್ರಾಫಿಟ್ ಏರಿದೆ.
ಈ ಸ್ಟಾಕ್ನ ನಾನು ಮುಟ್ಟೋದಿಲ್ಲ, ಇದು ಗೌರ್ಮೆಂಟ್ ಸ್ಟಾಕು ಅಂದ್ಕೊಂಡ್ರೆ ಗೌರ್ಮೆಂಟು ಏನು ಬೇಕಾದರೂ ಮಾಡುತ್ತೆ. ಅದರಿಂದ ನಾವು ಇದನ್ನು ವೆಲ್ ಲೆಫ್ಟ್ ಅಂತ ಬಿಡೋದು ಒಳ್ಳೆಯದು ಅನ್ನೋದು ನನ್ನ opinion. But I R C T C result ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಲಿಮ್ಕಾ ಅನ್ನೋ ಡ್ರಿಂಕು ಒಂದು ಕಾಲದಲ್ಲಿ ನನಗೆ ತುಂಬ ಹಿಡಿದ ಹಿಡಿಸಿದಂಥ ಡ್ರಿಂಕು. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಎರಡು ಸಾವಿರದ ಎಂಟುನೂರು ಕೋಟಿಗೆ ನಾವು ಲಿಮ್ಕಾ ಮಾರಿದ್ದೀವಿ ಅಂತ ಹೇಳಿದ್ದಾರೆ. ಸೌದಿ ಅರಾಮ್ಕೋನು ಎಲ್ ಎನ್ ಟಿ ಮೈಂಡ್ಟ್ರೀನು ಸೇರಿ ನಾವೊಂದು ಜಾಯಿಂಟ್ ವೆಂಚರಲ್ಲಿ ಕಂಪನಿ ಶುರು ಮಾಡಿದ್ದೀವಪ್ಪ, ಈ joint venture company I T ಸರ್ವಿಸಸ್ನ ಸೌದಿನಲ್ಲಿ ಕೊಡುತ್ತಪ್ಪ ಅಂತ ಅನೌನ್ಸ್ ಮಾಡಿದ್ದಾರೆ. ಬಾಟಾ ಇಂಡಿಯಾದ ರಿಸಲ್ಟ್ಸ್ ಬಂದಿದೆ. ಕಪ್ಪು ಶೂ, ಕ್ಯಾನ್ವಾಸ್ ಶೂ ತಗೊಳ್ಳೋಂಥ ಸೀಸನ್ನು. ಈ ಸೀಸನಲ್ಲಿ ಕೂಡ ಪಾಪ ಇನ್ವೆಸ್ಟರು ತಲೆ ಮೇಲೆ ಬಿಳಿ ಬಟ್ಟೆ ಹಾಕೊಂಡ್ಬಿಟ್ಟ. ಪ್ರಾಫಿಟ್ಟು ಇಪ್ಪತ್ತೆಂಟು ಪರ್ಸೆಂಟ್ ಕಡಿಮೆ ಆಗಿದೆ. ಇಂಡಿಯಾದಲ್ಲಿ ಡಿಮ್ಯಾಂಡ್ ಇಲ್ಲ, ಡಿಮ್ಯಾಂಡ್ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ಇದೇ ಇದೆ ಅಂತ ಕೆಲವರು ಹೇಳ್ತಾರೆ. ಮೇ ಬಿ ಬಾಟಾ ನೈಕಿ ಶೂ ತಗೊಳ್ಳೋಣ ಅಂತ ನಾವು ಅನ್ಕೋಬೋದು. ಆದರೆ ನೈಕಿ ಶೂನು ಪಾಪ ಮಲ್ಗೆ ಇದೆ. ಶೂ ತಗೊಳ್ಳೋಕ್ಕೆ ಆಗದೆ ಇರೋರು ತುಂಬ ಜನ ಇದ್ದಾರೆ ಅಂತ ನಾನು ಅನ್ಕೋತೀನಿ. ಸೊ ಒಟ್ಟಿನಲ್ಲಿ ಬಾಟಾನು, ಹಿಂದೂಸ್ತಾನ್ ಯೂನಿಲಿವರು, ನೆಸ್ಲೆ ಈ ಥರ ಕಂಪನಿ ವಜ್ರದ ಸೂಜಿ, ವಜ್ರದ ಸೂಜಿ ಇದನ್ನ ಇಟ್ಕೊಂಡ್ರಿ ಅಂದರೆ ಡೆಫಿನೆಟ್ ಆಗಿ ಕಣ್ ಚುಚ್ಚುತ್ತೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಧನ್ಯವಾದಗಳು.